ಅಯೋಧ್ಯೆಯ ಶ್ರೀರಾಮ ಮಂದಿರದ ಉನ್ನತ ಶಿಖರದ ಮೇಲೆ ವೇದ ಮಂತ್ರ ಘೋಷಣೆಗಳೊಂದಿಗೆ ಧರ್ಮಧ್ವಜವನ್ನು ಇಂದು ಅನಾವರಣಗೊಳಿಸಲಾಗಿದೆ. ಇದು ದೇವಾಲಯದ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿರುವುದು ಮತ್ತು ರಾಷ್ಟ್ರೀಯ ಏಕತೆ ಹಾಗೂ ಸಾಂಸ್ಕೃತಿಕ ಪುನರುತ್ಥಾನದ ಸಂಕೇತವಾಗಿದೆ. ಶ್ರೀರಾಮನ ಜನನ ಹಾಗೂ ಸೀತಾಮಾತೆಯೊಂದಿಗೆ ವಿವಾಹವಾದ ಮುಹೂರ್ತವೆಂದು ಹೇಳಲಾಗುವ ಅಭಿಜಿತ್ ಮುಹೂರ್ತದಲ್ಲಿ ಧರ್ಮಧ್ವಜ ಅನಾವರಣಗೊಂಡಿರುವುದು ದೇಶವಾಸಿಗಳಲ್ಲಿ ಸಂತಸದ ಭಾವನೆ ಮೂಡಿಸಿದೆ. ಈ ವೇಳೆ ರಾಮಮಂದಿರದಲ್ಲಿ ನೆರೆದ ಸಾವಿರಾರು ಸಂತರು ಜೈ ಶ್ರೀರಾಮ್ ಘೋಷಣೆಯ ಮೂಲಕ ಹರ್ಷೋದ್ಗಾರ ಮಾಡಿದರು. ರಾಮಮಂದಿರದ ಶಿಖರದಲ್ಲಿ ಸ್ಥಾಪನೆಯಾಗಿರುವ ಧರ್ಮಧ್ವಜವು ಇಪ್ಪತ್ತೆರಡು ಅಡಿ ಅಗಲ, ಹನ್ನೊಂದು ಅಡಿ ಉದ್ದವಿದ್ದು ತ್ರಿಕೋನಾಕಾರದಲ್ಲಿದೆ. ಧ್ವಜದ ಮೇಲೆ ಸೂರ್ಯ, ಓಂ ಮತ್ತು ಕೋವಿದಾರ ವೃಕ್ಷದ ಚಿತ್ರಣವಿದೆ. ಶ್ರೀರಾಮ ಜನಿಸಿದ ಸೂರ್ಯ ವಂಶವನ್ನು ಬಿಂಬಿಸುವ ಧ್ವಜದಲ್ಲಿ ಸೂರ್ಯದೇವರ ಚಿತ್ರಣ ರಾಮನ ಶೌರ್ಯ ಮತ್ತು ಮೇಧಾವಿತನದ ಪ್ರತೀಕವಾಗಿದ್ದರೆ, ಕೋವಿದಾರ ವೃಕ್ಷ ಅಯೋಧ್ಯೆಯ ರಾಜ್ಯ ವೃಕ್ಷವನ್ನು ಸೂಚಿಸುತ್ತದೆ. ರಾಮ ಮಂದಿರ ದೇಶದ ಏಕತೆಯ ಪ್ರತಿಬಿಂಬವಾಗಿದ್ದು ವಿಶೇಷ ವಿನ್ಯಾಸವನ್ನು ಒಳಗೊಂಡಿದೆ. ಮಂದಿರದ ಶಿಖರವು ಉತ್ತರ ಭಾರತದ ನಾಗರ ಶೈಲಿಯಲ್ಲಿದ್ದರೆ ಸುತ್ತಲಿನ ಪ್ರದಕ್ಷಿಣಾ ಆವರಣವು ದಕ್ಷಿಣ ಭಾರತೀಯ ಶೈಲಿಯಲ್ಲಿ ರೂಪುಗೊಂಡಿದೆ. ಪ್ರಧಾನಿ narendra modi ಅವರು ಎರಡು ಸಾವಿರದ ಇಪ್ಪತ್ತರ ಆಗಸ್ಟ್ ಐದರಂದು ರಾಮಮಂದಿರದ ನಿರ್ಮಾಣಕ್ಕೆ ಶಿಲಾನ್ಯಾಸ ನೆರವೇರಿಸಿದ್ದರು. ಬಳಿಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ನಡೆಸಿದ್ದರು. ಇದೀಗ ಧರ್ಮಧ್ವಜ ಅನಾವರಣಗೊಂಡಿರುವುದು ಮಂದಿರದ ನಿರ್ಮಾಣ ಕಾರ್ಯ ಸಂಪನ್ನಗೊಂಡಿರುವುದಕ್ಕೆ ಸಾಕ್ಷಿಯಾಗಿದೆ.